Hi, good morning ಎಲ್ಲರಿಗೂ. ಸೊ ನಿನ್ನೆ ಎಲ್ಲಿಗೆ ಸ್ಟಾಪ್ ಮಾಡಿದ್ವಿ ಅನ್ನೋದೇ ಗೊತ್ತಿಲ್ಲ ವೀಡಿಯೋ. ಯಾಕೆ ಅಂತಂದರೆ ಹೆವಿ ಮಳೆ, ನೀವು ನೋಡ್ಬೋದು ಈಗಲೂ ತುಂಬಾ ಮಳೆ ಬರ್ತಿದೆ. ಸೊ ಮಳೆ ಅಂತೂ ನಿಂತೇ ಇಲ್ಲ, ಬೆಳಗಿನ ಜಾವ ಅಂತೂ ಸರಿಯಾಗಿ ಮಳೆ ಬಂದಿದೆ. ಸೊ ನಮ್ಮ ನವೀನವರು ಪೇಸ್ಟ್ ಎಲ್ಲ ತಗೊಬರಕ್ಕೆ ಹೋಗಿರೋ ತಂದ್ರ ಸರ್ ಸರ್ ಎತ್ತಿ ತಲೆ ಅಂತ ನಾಚಿಕೆ ಸ್ವಭಾವದ ಹುಡುಗ. ಸೊ
अच्छा, ठीक है।
ನೋಡಿ ನಮ್ಮ ಗಾಡಿ ಎಲ್ಲ ಯಾವ ರೀತಿ ಆಗಿದೆ ನೋಡಿ. ಸೊ ಅಲ್ಲೊಂದು ಗಾಡಿ ಇದೆ, ಅಲ್ಲಿ ಹಿಮಾಲಯ ನಿಂತಿದೆ. ಸೂಪರ್ ಆಗಿದೆ ಜಾಗ ಮಾತ್ರ. ಇದು ಬಾನಾಡಿ ಹೋಮ್ ಸ್ಟೇ ಅಂತ. ಸೊ ನಾವು ನಿನ್ನೆ ಬಂದು ಇಲ್ಲಿ ಸ್ಟೇ ಆಗಿ ಈಗ ಫ್ರೆಶ್ ಅಪ್ ಆಗಿ ಇಲ್ಲಿಂದ ದೇವಗಂಗೆ ವ್ಯೂ ಪಾಯಿಂಟು, ಸಾವೆಕಲ್ಲು ಡ್ಯಾಮು, ಅದಾದಮೇಲೆ ಚಕ್ರ ರಿಸರ್ವಾಯರು ಒಂದಷ್ಟು ಕಡೆ ಹೋಗ್ತೀವಿ. ಇವತ್ತು ಇಲ್ಲಿಂದ ಹೋಗಿ ಹೆಬ್ರಿಲಿ ಸ್ಟೇ ಮಾಡ್ತಾಯಿದ್ದೀವಿ. ಸೊ ಸೂಪರಾಗಿದೆ ಮತ್ತು ರೈಡ್ ಮಾತ್ರ ಮಳೆಯಲ್ಲಿ ನೆಕ್ಸ್ಟ್ ಲೆವೆಲ್ ಮಜಾ ಮಾಡಿದ್ವಿ ಮಾತ್ರ. ಬಟ್ ಏನಂತಂದರೆ ವೀಡಿಯೋಗಳೆಲ್ಲ ಮಾಡೋಕ್ಕಾಗಿಲ್ಲ. ನವೀನ್ ಹೆಂಗಿತ್ತು ನವೀನ್ ವಿಡಿಯೋ?
ಹಾಂ, ಸೂಪರ್ ಆಗಿತ್ತು.
ಹಾಂ, ರೈಡಿಂಗ್ ಇತ್ತು.
ಫುಲ್ ಮಳೆ, ಎಲ್ಲೂ ಇಲ್ಲ ಅನ್ನಂಗಿಲ್ಲ.
ಹಾಂ, ಸಖತ್ತಿತ್ತು. ಯಾಕೆ ನವೀನ್ ನವೀನ್ ಇಲ್ಲಿ ನೋಡಿ. ಬಾ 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 ಬಾ.
ಹೇಳಿದ್ದ
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ಸೊ ಈಗ ರೆಡಿ ಆಗಿಬಿಟ್ಟು ಸಿಗ್ತೀನಿ.
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಬಾನಾಡಿಯಿಂದ ಟಿಫನ್ ಮಾಡಿಕೊಂಡು ಹೊರಟಿದೀವಿ. ಸೊ ಇವಾಗ ಎಲ್ಲ ಪ್ಯಾಕಪ್ ಎಲ್ಲ ಮಾಡಿಕೊಂಡು ನೋಡಿ, ಇದೇ ಕವಿಶೈಲ. ಇಲ್ಲಿ ಕುವೆಂಪು ಅವರ ಹುಟ್ಟಿ ಬೆಳೆದಿರೋ ಜಾಗ ಮತ್ತೆ ಹಳೆ ಮನೆ ಎಲ್ಲ ಸಿಗುತ್ತೆ, ಹೋಗಿ ನೋಡ್ಬೋದು. ನಾವು ಆಲ್ರೆಡಿ ಈ ಪ್ಲೇಸ್ನ ನೋಡಿರೋದ್ರಿಂದ ಇವತ್ತು ನಾವು ನೋಡೋಕೆ ಹೋಗ್ತಾ ಇಲ್ಲ. ಮಾಸ್ತಿಕಟ್ಟೆಗೆ ಏನಕ್ಕೆ ಹೋಗ್ತಾ ಇದೀವಿ ಅಂತ ಅಂದ್ರೆ, ನಾವು ಸಾವೆಕಲ್ಲು ಮತ್ತೆ ಚಕ್ರ ಡ್ಯಾಮ್ ಹೋಗ್ಬೇಕು ಅಂದ್ರೆ ಪರ್ಮಿಷನ್ಸ್ ತಗೋಬೇಕು K P T C L ಆಫೀಸಲ್ಲಿ. ಸೊ ಅದಕ್ಕೋಸ್ಕರ ನಾವು ಡೈರೆಕ್ಟಾಗಿ ಮಾಸ್ತಿಕಟ್ಟೆಗೆ ಹೋಗಿ ಪರ್ಮಿಷನ್ಸ್ನ ತಗೊಂಡು ಅಲ್ಲಿ ಸಾವೆಕಲ್ಲು ನೋಡಿಕೊಂಡು ಅಲ್ಲಿನ ಚಕ್ರ ಮುಗಿಸಿ ಚಕ್ರದಿಂದ ಪರಮಾತ್ಮ ಶೂಟಿಂಗ್ ಪಾಯಿಂಟಿಂದ ಹೆಬ್ರಿಗೆ ಹೋಗ್ತಾ ಇದೀವಿ. ಇದು ಇವತ್ತಿನ ಪ್ಲ್ಯಾನು. ಮಾತ್ರ ಏನಕ್ಕೆ ದೇವಗಂಗೆ ಕ್ಯಾನ್ಸಲ್ ಮಾಡಿದ್ವಿ, ದೇವಗಂಗೆ ಅಲ್ಲಿಂದ around almost around thirty kilometres. ಇನ್ನೊಂದ್ಸಲಿ ನೋಡೋಕ್ಕಾಗುತ್ತೋ ಇಲ್ವೋ, ವಾಪಸ್ ಹೋಗ್ತೀವೋ ಇಲ್ವೋ ಅಂತ ಅಂದ್ಕೊಂಡು ಅದಕ್ಕೆ ನಾವು ದೇವಗಂಗೆನ ಕ್ಯಾನ್ಸಲ್ ಮಾಡಿದ್ದೀವಿ. ಇನ್ನೊಂದ್ಸಲಿ ಬಂದಾಗ ನೋಡ್ತೀವಿ. ಬನ್ನಿ, let's go to Mastikatte.
So ನಾವಿವಾಗ ತೀರ್ಥಹಳ್ಳಿಯಿಂದ ವಾಪಸ್ಸು ಒಂದು ಹೋಮ್ ಸ್ಟೇಲ್ ಸ್ಟೇ ಮಾಡಿದ್ವಿ. ಈಗ ವಾಪಸ್ಸು ಇದಕ್ಕೆ ಹೋಗ್ತಾ ಇದೀವಿ ಮಾಸ್ತಿಕಟ್ಟೆಗೆ. ಅಲ್ಲಿ ಪರ್ಮಿಷನ್ಸ್ನ ತೊಗೊಂಡು, ನಿಮ್ಗೆ ಅವಾಗೇ ಹೇಳ್ದಂಗೆ ಪರ್ಮಿಷನ್ಸ್ನೆಲ್ಲ ತೊಗೊಂಡು ಇಲ್ಲಿಂದ ನಾವು ಹೊರಡ್ತಾ ಇದೀವಿ. ಬನ್ನಿ, let's start.
ಶಿವಮೊಗ್ಗದಿಂದ ತೀರ್ಥಹಳ್ಳಿಗೆ ಬಂದು ತೀರ್ಥಹಳ್ಳಿಯಿಂದ ಒಳಗಡೆ ಹೋಗ್ಬೇಕಾದ್ರೆ ನಿಮಗೆ ಹಳೆ ಬ್ರಿಡ್ಜ್ ಇತ್ತು. ಆ ಹಳೆ ಬ್ರಿಡ್ಜು ವಿಡಿಯೋನ ಇವಾಗ ಹಾಕ್ತೀನಿ. ಸೊ ಈ ಬ್ರಿಡ್ಜ್ನ ನೋಡ್ಕೊ ಬಂದಲ್ವಾ, ಇವಾಗ ಈ ನಾವು ಹೋಗ್ತಿರೋ ರೋಡ್ ಬಂದು ಹೊಸ ರೋಡು, ಹೊಸ ಬ್ರಿಡ್ಜ್ ಎಲ್ಲ ಮಾಡಿದ್ದಾರೆ. ಇನ್ನೂ ಕಂಪ್ಲೀಟಾಗಿ ಕನ್ಸ್ಟ್ರಕ್ಷನ್ ಆಗಿಲ್ಲ, ಕನ್ಸ್ಟ್ರಕ್ಷನ್ ಆಗಬೇಕು. ಸೈಡಲ್ಲಿ ನೀವು ನೋಡ್ಬೋದು, ಈ ಮಣ್ಣು ಇನ್ನೂ ಸೈಡಲ್ಲೆಲ್ಲ ಫುಲ್ ಎಲ್ಲ ನೀಟಾಗಿ ಮಾಡಬೇಕಾಗತ್ತೆ. ಈ ಮಳೆ ಕಾರಣ ಮೋಸ್ಟ್ ಪ್ರಾಬ್ಲಿ ಕೆಲಸ ಇನ್ನೂ ಡಿಲೇ ಆಗ್ತಿರ್ಬೋದು. ಬಟ್ ಈ ಆಲ್ಟರ್ನೇಟ್ ರೋಡು ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ಅರೌಂಡು ಟ್ವೆಲ್ ಕಿಲೋಮೀಟರ್ಸ್ ಏನೋ ಸೇವ್ ಮಾಡ್ತೀವಿ. ಬಟ್ ಒಳ್ಳೇದು, ಇದು ರೋಡ್ ಎಲ್ಲ ಮಾಡಿರೋದು ತುಂಬ ಒಳ್ಳೇದು. ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆ. ಮಾಸ್ತಿಗಟ್ಟೆ ಹೋಗೋ ರೋಡಲ್ಲಿ ಸೀನರಿ ಮಾತ್ರ ಅಲ್ಟಿಮೇಟ್ ಆಗಿದೆ ಅಪ್ಪ. ವಾವ್, ನಿಜವಾಗ್ಲೂ ಏನೋ ಒಂಥರ ಫೀಲ್ ಇದಂತೂ ಸೂಪರ್ ಆಗಿದೆ.
ಮಾಸ್ತಿಕಟ್ಟೆಗೆ ನೀನು ಮೋಸ್ಟ್ ಪ್ರಾಬ್ಲಿ ಇದು ಎರಡನೇ ಸಲಿನ ಮೂರನೇ ಸಲಿನ ಬರ್ತಿರೋದು. ಯಾವಾಗಲೇ ಬಂದರು ವಾವ್, ಸೂಪರ್ಬಾಗಿ ಅನ್ಸುತ್ತೆ. ಸೊ ಇವಾಗ ಇಲ್ಲಿ K P T C L ಆಫೀಸಲ್ಲಿ ನಾವು ಪರ್ಮಿಷನ್ ತೊಗೋಬೇಕು. ಪರ್ಮಿಷನ್ ತೊಗೊಂಡು ಎಲ್ಲ ಮುಗಿಸಿ ಸಾವೆಕಲ್ಲು ಹೋಗ್ಬೇಕಾದ್ರೆ ನಾನು ನಿಮಗೆ ಸಿಗ್ತೀನಿ. ಪರ್ಮಿಷನ್ಸ್ ಎಲ್ಲ ತೊಗೊಂಡು ಇವಾಗ ಸಾವೆಕಲ್ಲು ಹತ್ರ ಹೋಗ್ತಾ ಇದೀವಿ. ಮಳೆ ಮಾತ್ರ ನೆಕ್ಸ್ಟ್ ಲೆವೆಲ್ ಸ್ಟಾರ್ಟ್ ಆಗೋಯ್ತು. ಹೆವಿ ಮಳೆ, ದಪ್ಪ ದಪ್ಪ ಹನಿಗಳು. ಸ್ಮಾಲ್ ಸ್ಮಾಲ್ ಹನಿಗಳಿದ್ರೆ ಏನೋ ಅನ್ಕೋಬೋದು, ಬಟ್ ಇದು ತುಂಬಾ ದಪ್ಪ ದಪ್ಪ ಹನಿಗಳು, ಹೆವಿ ಗಾಳಿ ಬೀಸ್ತಾ ಇದೆ. ಜೊತೆಗೆ ನಾವು ಏನ್ ರೈನ್ ಕೋಟ್ ಹಾಕೊಂಡಿದೀವೋ ಅದೆಲ್ಲ ಏನು ಸಾಕೆ ಆಗ್ತಾ ಇಲ್ಲ. ಮತ್ತೆ ಕಾಲೊಳಗಡೆ ಫುಲ್ಲು ನೀರು ಹೋಗ್ಬಿಟ್ಟು ನೆನ್ನೆ ಸಾಕ್ಸ್ ಎಲ್ಲ ಎಷ್ಟು ಮೂರ್ನಾಲ್ಕು ಜೊತೆ ಸಾಕ್ಸ್ ತಂದಿದ್ದೆ, ಅದು ಎಲ್ಲ ನೆಂದೋಗ್ಬಿಟ್ಟಿದೆ, ಎಲ್ಲ ಪಚ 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 ಅಂತ ಇದೆ ನನಗಂತೂ. ಸೊ ಇವಾಗ ಇಲ್ಲಿಂದ ಸಾವೆಕಲ್ಲು ಹೋಗ್ಬೇಕು. ಬನ್ನಿ ಬೇಗ ಹೋಗಿ ರೀಚ್ ಆಗಿ ಒಂದ್ ಸ್ವಲ್ಪ ಜಾಗಗಳ ನೋಡ್ಕೊಂಡು ಅಲ್ಲಿಂದ ಚಕ್ರಾಗ್ ಬೇರೆ ಹೊರಡ್ಬೇಕು. ಆಲ್ಮೋಸ್ಟ್ ಆಲ್ರೆಡಿ ಹನ್ನೆರಡು ಗಂಟೆ ಆಗೋಗಿದೆ.
ಸಾವೆಕಲ್ಲು ಡ್ಯಾಮ್ನ ನೋಡಿಕೊಂಡು ಬಂದ್ವಿ. ಅಲ್ಲೆಲ್ಲ ಶೂಟ್ ಮಾಡೋಕ್ಕಾಗಲ್ಲ, ಯಾಕೆ ಅಂತಂದರೆ ಪರ್ಮಿಷನ್ಸ್ ಎಲ್ಲ ಇಲ್ಲ ಸಾವೆಕಲ್ಲು ಡ್ಯಾಮಲ್ಲಿ ಶೂಟ್ ಮಾಡೋದಕ್ಕೆ. ಸೊ ಇವಾಗ ಬಂದು ಹೊಸಬೀಡು ಎಂಟ್ರೆನ್ಸ್ ಹತ್ರ ನಿಂತ್ಕೊಂಡಿದ್ದೀನಿ. ಮಳೆ ಬರ್ತಿದೆ. ಮತ್ತು ಇದಾದಮೇಲೆ ಇಲ್ಲಿಂದ ಚಕ್ರ ಡ್ಯಾಮ್ಗೆ ಹೋಗ್ಬಿಟ್ಟು ಚಕ್ರ ಡ್ಯಾಮಲ್ಲಿ ಸ್ವಲ್ಪ ಎಲ್ಲ ನೋಡಿಕೊಂಡು ಪರಮಾತ್ಮ ಶೂಟಿಂಗ್ ಪಾಯಿಂಟು, ಪರಮಾತ್ಮ ಶೂಟಿಂಗ್ ಪಾಯಿಂಟಿಂದ ವಾಪಸ್ಸು ಹೆಬ್ರಿಗೆ ಹೋಗ್ತೀವಿ. ಹೆಬ್ರಿಲಿ ಇವತ್ತು ನೈಟು ಸ್ಟೇ ಮಾಡ್ತಾಯಿದ್ದೀವಿ. ಮಳೆ ಅಂತೂ ಬಿಟ್ಟೇ ಇಲ್ಲ ಗುರು, ಬರೀ ನಾವು ಬರೀ ಇದರಲ್ಲೇ ಇದ್ದೀವಿ. ಕಾಲುಗಳೆಲ್ಲ ಪಿತ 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 ಅಂತ ಐತೆ. ಯಾಕೆ ಅಂತಂದರೆ ಫುಲ್ ಮಳೆ ಬಂದು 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 ಫುಲ್ ಸಾಕ್ಸ್ ಗೀಕ್ಸ್ ಎಲ್ಲನೂ ಒದ್ದೆ ಆಗ್ಬಿಡೈತೆ. ಒಂದು ಥಿಂಗ್ ಏನು ಅಂತಂದರೆ ವಾಟರ್ ಪ್ರೂಫ್ ಸಾಕ್ಸ್ನ ಈ ಸಲ ತೊಗೊಳ್ಳೇಬೇಕು at any cost.
Paramatma shooting location ಬಂದಿದ್ದೀವಿ. ಇದೇ ಪರಮಾತ್ಮ ಶೂಟಿಂಗ್ ಲೊಕೇಶನು. ಸೊ ಇಲ್ಲೆಲ್ಲ ಅಲ್ಲಿ ಹೋಗಕ್ಕೆ ಬ್ಲಾಕ್ ಮಾಡ್ಬಿಟ್ಟಿದ್ದಾರೆ ರೋಡ್ನ, ಗ್ರಾಮಸ್ಥರು ಸೇರ್ಕೊಂಡು ಬ್ಲಾಕ್ ಮಾಡಿದ್ದಾರೆ. ಸೊ ಅವ್ರಿಗೂ ತೊಂದರೆಗಳೆಲ್ಲ ಆಗುತ್ತೆ, ಅದಕ್ಕೋಸ್ಕರ ಬ್ಲಾಕ್ ಮಾಡಿದ್ದಾರೆ. ಮತ್ತೆ ನೀರು ಮಾತ್ರ ತುಂಬಾ ಸಖತ್ ತುಂಬ್ಕೊಂಬಿಟ್ಟಿದೆ. ಸೊ ಇವಾಗ ಇಲ್ಲಿ ನಿಂತ್ಕೊಂಡು ಒಂದಷ್ಟು ಫೋಟೋಗಳನ್ನ ತಕ್ಕೊಂಡು ಇಲ್ಲಿಂದ ಹೊರಡ್ತೀವಿ. ಇಲ್ಲಿಂದ ಡೈರೆಕ್ಟ್ ಆಗಿ ನಾವು ಸಿದ್ದಾಪುರ, ಸಿದ್ದಾಪುರದಿಂದ ಹೆಬ್ರಿಗೆ ಹೋಗ್ತಾ ಇದೀವಿ.
ಶೂಟಿಂಗ್ ಪಾಯಿಂಟ್ ನೋಡಾಯ್ತು, ಒಂದಷ್ಟು ಫೋಟೋಸ್ಗಳನ್ನ ತೊಗೊಂಡ್ವಿ. ಅಲ್ಲಿಂದ ಇವಾಗ ಡೈರೆಕ್ಟಾಗಿ ಹೆಬ್ರಿಗೆ ರೀಚ್ ಆಗ್ತಾ ಇದ್ದೀವಿ. ಹೆಬ್ರಿಗೆ ರೀಚ್ ಆಗಿ ಇವತ್ತು ಫುಲ್ ನೈಟ್ ಸ್ಟೇ ಮಾಡಿ ನಾಳೆ ಇಲ್ಲಿಂದ ಕೆಮ್ಮಣ್ಗುಂಡಿ, ಕೆಮ್ಮಣ್ಗುಂಡಿಯಿಂದ bengaluru ಗೆ ಹೋಗ್ತೀವಿ. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇದ್ದೀವಿ. ನಾನು ನಿಮ್ಮ Vinod Krishnamurthy. Take care, bye, love you all. ಜೊತೆಗೆ ನಾನು Instagram ಅಕೌಂಟ್ ಫಾಲೋ ಮಾಡೋ ಮಾತ್ರ ಮರೀಲೇಬೇಡಿ.